ಒಂಟಿಯಾಗಿ ಬದುಕಲು ನೀನು ಶುರು ಮಾಡು, ಆಗ ನಿಮ್ಮ ಮನಸ್ಸಿಗೆ ನೋವು ಮಾಡಲು ಯಾರಿಂದಲೂ ಸಾಧ್ಯವಾಗದು. ನಿಮಗೆ ಮೋಸ ಮಾಡಿದವರನ್ನು ನೀವು ಕ್ಷಮಿಸಿಬಿಡಿ, ಆದರೆ ಕರ್ಮವು ಅವರಿಗೆ ಸಿಗಬೇಕಾದ ಶಿಕ್ಷೆಯನ್ನು ಸಿಗುವಂತೆ ಮಾಡುವುದು. ತನ್ನ ಜೀವನದಲ್ಲಿ ಕೇವಲ ಅದೃಷ್ಟದಿಂದ ಎಲ್ಲವನ್ನೂ ಯಾರು ಪಡೆದಿರುವರೋ ಅವರಲ್ಲಿ ಅಹಂಕಾರ ಇರುವುದು. ಅದೇ ಪ್ರತಿಯೊಂದನ್ನು ಪಡೆಯಲು ತನ್ನ ಜೀವನದಲ್ಲಿ ಯಾರು ಕಷ್ಟಪಟ್ಟಿರುವರೋ ಅವರಲ್ಲಿ ಸರಳತೆ ಇರುವುದು. ಅವರವರು ಮಾಡಿದ ಕರ್ಮವನ್ನು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಅಥವಾ ಕೆಡುಕಾಗಲಿ, ನಾವು ಯಾರಿಗೂ ಏನು ಅನ್ನದೆ ಸುಮ್ಮನಿದ್ದು ಬಿಡಬೇಕು. ಕಾಲವೆಂಬುದು ಓಡುತ್ತಲೇ ಇರುತ್ತೆ. ಹಾಗಾಗಿ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸಮಯವಿದ್ದಾಗಲೇ ಮುಗಿಸಿಬಿಡಬೇಕು. ನಂತರ ವಿಶ್ರಾಂತಿ ಪಡೆದುಕೊಂಡರೆ ನಿಮಗೇ ಉತ್ತಮ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.